ಈ ಬದುಕು ಭಗವಂತ ಕೊಟ್ಟಿರ್ತಕ್ಕಂಥ ದೊಡ್ಡ ಬಳುವಳಿ. ಯಾರಿಗೆ ಮನುಷ್ಯ ಜನ್ಮದ ಒಂದು ಮಹತ್ವ ಅರಿವಾಗಿದೆ ಅಂತಂದರೆ, ಯಾವನು ಭಗವತ್ ಶಕ್ತಿಯ ಒಂದು ಸಾಕ್ಷಾತ್ಕಾರ ಮಾಡ್ಕೋಬೇಕು ಅಂತ ಹೋಗ್ತಾನೆ ಅವನಿಗೆ ಅದರ ಮಹಿಮೆ ಗೊತ್ತಾಗುತ್ತೆ. ಉಳಿದವರೆಲ್ಲ ಏನೋ ಹಾಗೆ ಯಾಕೋ ಬಂದಿದ್ದೇವೆ ಈ ಭೂಮಿ ಮೇಲೆ, ಭೂಮಿ ಭಾರ ಆಗಿದ್ದೇವೆ, ನಾವು ಯಾಕಿರಬೇಕು, ನಾವು ನಾವು ಇದ್ದೇನು ಪ್ರಯೋಜನ? ಯಾಕೆಂದ್ರೆ ಅವರಿಗೆ ಆ ಇಂಥ ಶರೀರ, ಅದ್ಭುತವಾದಂಥ ಶರೀರ ಪುಣ್ಯದಿಂದ ಸಿಕ್ಕಿದೆ ಅಂತಕ್ಕಂಥ ಕಲ್ಪನೆ ಇರಲಿಲ್ಲ. ಮಾನವ ಜನ್ಮ ಬಹುದೊಡ್ಡದು ಅಂತ ದಾಸರೆಲ್ಲ ಹಾಡಿದ್ದು ಯಾಕೆ ಅಂತಂದರೆ, ಇದು ಅದ್ಭುತವಾದಂಥದ್ದು, ಎಷ್ಟೋ ಜನ್ಮಗಳ ಪುಣ್ಯದ ಪರಿಪಾಕ, ಪುಣ್ಯದ ಫಲ ಇದು. ಆದರೆ ನಾವು ಮನುಷ್ಯ ಜನ್ಮವನ್ನು ಕಡೆಗಣಿಸಿ, ಮನುಷ್ಯರಾಗಿದ್ದಾಗಲೇ ಅದನ್ನು ಕಡೆಗಣಿಸಿ ಅದರ ಬಗ್ಗೆ ನಾವು ಯಾವುದೇ ರೀತಿಯಾದಂಥ ಭಾವನೆಯನ್ನು ತಾಳದೆ, ಏನೋ ಸಾಧನೆಯನ್ನು ಮಾಡದೆ ನಾವು ತಿಂದು ಉಂಡು ಉಟ್ಟು ಒಂದಷ್ಟು ಮಜಾ ಮಾಡಿ ಹೋಗೋದಕ್ಕಾಗಿ ಅಷ್ಟಕ್ಕೆ ಉಪಯೋಗಿಸಿದರೆ ಖಂಡಿತವಾಗಿಯೂ ನಾವು ಪಾಪವನ್ನೇ ಮಾಡಿದಂತಾಗುತ್ತೆ. ಪುಣ್ಯದಿಂದ ಬಂದಂಥ ಪಡ್ಕೊಂಡಿರ್ತಕ್ಕಂಥ ಶರೀರವನ್ನು ಹಾಳು ಮಾಡ್ಕೊಂಡಂಗಾಗುತ್ತೆ. ಆದರೆ ಈ ಭಗವಂತ ಇಂಥ ದೊಡ್ಡ ಬಳುವಳಿಯನ್ನು ನಮ್ಗೆ ಕೊಟ್ಟಿದ್ದಾನೆ ಅಂತ ನಮಗೆ ಬಹಳ ಸರಿ ಗೊತ್ತಾಗಲ್ಲ. ಯಾಕೆ ಗೊತ್ತಾಗಲ್ಲ ಅಂತಂದರೆ, ನಾವೆಲ್ಲ ಬಾಲಕ ಬುದ್ಧಿ, ಬಾಲ ಬುದ್ಧಿಯವರು. ಒಂದು ಮನೆಯಲ್ಲಿ ಅಜ್ಜ ಇದ್ದ. ಅವನಿಗೆ ಒಬ್ಬ ಮೊಮ್ಮ ಮೊಮ್ಮಗ, ಪುಟ್ಟ ಹುಡುಗ. ಅವನು ಅಜ್ಜನಿಗೆ ಮೊಮ್ಮಗನ ಮೇಲೆ ತುಂಬ ಪ್ರೀತಿ. ಅವನಿಗೆ ಏನಾದರೂ ಅವಾಗ ಕೊಡಿಸ್ತಾ ಭಾಳ ಖುಷಿ ಪಡ್ತಿದ್ದ ಮೊಮ್ಮಗನ. ಒಂದು ದಿನ ಅವನದು ಮೊಮ್ಮಗಂದು ಬರ್ತ್ಡೇ. ಆ ಬರ್ತ್ಡೇಗೆ ಆ ಹುಡುಗ ತನ್ನೆಲ್ಲ ಫ್ರೆಂಡ್ಸಿಗೆ ಹೇಳ್ಕೊಂಬಂದಿದ್ದ, ನಮ್ಮ ಮನೇಲಿ ಇವತ್ತು ಬರ್ತ್ಡೇ ಇದೆ, ಬನ್ನಿ ಬನ್ನಿ ಅಂತ ಹೇಳಿ. ಹುಡುಗರು ಬಂದರು, ಅವ್ರು ಮತ್ತು ಬೇರೆ ಬೇರೆ ಸಂಬಂಧಿಕರೆಲ್ಲ ಬಂದಿದ್ದರು. ಎಲ್ಲರೂ ಬಂದು ಬಂದು ಅವನಿಗೆ ಒಳ್ಳೊಳ್ಳೆ ಆಟಿಕೆ ಸಾಮಾನುಗಳನ್ನು ತಂದು ಕೊಡ್ತಾಯಿದ್ರು. ಅದಕ್ಕೆ ಬರ್ತ್ಡೇ ಗಿಫ್ಟಾಗಿ ಏನೇನೋ ಕೊಡ್ತಾಯಿದ್ರು. ಇದೆಲ್ಲ ಕೊಟ್ಟದನ್ನು ಆನಂದಿಸ್ತಾ ಇದ್ದ ಅವನು. ಆ ಹುಡುಗನ ಮನಸ್ಸಿನಲ್ಲಿ ಒಂದು ನಿರೀಕ್ಷೆ ಇತ್ತು, ಏನಂದರೆ ನನ್ನ ಅಜ್ಜ ನನಗೆ ನನ್ನ ಮೇಲೆ ಭಾಳ ಪ್ರೀತಿ ಇದೆ ಅವನಿಗೆ, ಆದ್ದರಿಂದ ಅವನು ಏನಾದರೂ ದೊಡ್ಡ ಕಾಣಿಕೆ ಕೊಡ್ತಾನೆ ಅಂತ ಆ ಮಗು ಭಾವಿಸ್ತಾ ಇತ್ತು. ಎಲ್ಲರೂ ಹೋದ್ಮೇಲೆ ಅಜ್ಜ ಸುಮ್ಮನೆ ಕೂತಿದ್ದ. ಆ ಬಂದು ಆಮೇಲೆ ಒಂದು ಪುಟ್ಟ ಕವರನ್ನು ಕೊಟ್ಟ ಅವನಿಗೆ, ಮಗುವಿಗೆ. ಅವನಿಗೆ ಕೋಪ ಬಂದ್ಬಿಡ್ತು ಮಗುವಿಗೆ. ನನ್ನ ಅಜ್ಜ ಏನೋ ಒಂದು ಕೊಡ್ತಾನೆ, ದೊಡ್ಡದಾಗಿ ದೊಡ್ಡ ಕಾಣಿಕೆ ಕೊಡ್ತಾನೆ, ದೊಡ್ಡ ಅಡಿಕೆ ಸಾಮಾನು ಕೊಡ್ತಾನೆ ಅಂತಂದರೆ ಇದೊಂದು ಪುಟ್ಟ ಕವರಲ್ಲಿ ತಂದು ಕೊಟ್ಟ ಅಂತ ಕವರನ್ನು ಎಸೆದು ಬಿಟ್ಟ ಕೋಪ ಬಂದು.
ಎಸೆದು ಒಂದು ರೀತಿ ಬೇಜಾರು ಮಾಡಿಕೊಂಡ. ಆ ಎಸೆದಂಥ ಕವರನ್ನು ಈ ಮಗುವಿನ ತಂದೆ ತಾಯಿ ಅವರು ಅದನ್ನು ನೋಡಿದರು. ಅವನು ಅದರಲ್ಲಿ ಬರೆದಿದ್ದ, ಅವನ ಹದಿನೇಳು ಎಕರೆ ಎಸ್ಟೇಟನ್ನು ಈ ಮಗುವಿನ ಹೆಸರಿಗೆ ಬರೆದಿದ್ದ. ಆ ಮಗುವಿಗೆ ಆಟಿಕೆ ಸಾಮಾನೇ ದೊಡ್ಡದೇ ಅಂತ ಭಾವನೆ ಇದೆ ಹೊರತು ಹದಿನೇಳು ಎಕರೆ ಜಮೀನು, ಅವನಿಗಿದ್ದಂಥ ಆಸ್ತಿ ಎಲ್ಲವನ್ನೂ ಕೂಡ ಅದ್ರ ಜೊತೆಗೆ ಅವನು ಆ ಕವರ್ನಲ್ಲಿ ಬರೆದು ಕೊಟ್ಬಿಟ್ಟಿದ್ದ ಈಗ ಮಗುವಿನ ಹೆಸರಿಗೆ ಅಂತ ಹೇಳಿ. ಆದರೆ ಮಗುವಿಗೆ ಅದರ ಮಹತ್ವ ಗೊತ್ತಿಲ್ಲ. ಹಾಗೆ ಭಗವಂತ ಕೂಡ ನಮಗೆ ಈ ಬದುಕು ಅಂತಕ್ಕಂಥ ದೊಡ್ಡ ಬಳುವಳಿಯನ್ನು, ಕೊಡುಗೆಯನ್ನು, ಗಿಫ್ಟನ್ನು ಕೊಟ್ಟಿದ್ದಾನೆ. ಆದರೆ ನಮಗೆ ನಾವು ಈ ಬದುಕನ್ನೇ ದೂರ್ತಾ ಇದ್ದೇವೆ, ಬದುಕನ್ನೇ ದೂಷಿಸ್ತಾ ಇದ್ದೀವಿ ದೂಷಿಸ್ತಾ ಇದ್ದೇವೆ. ಕೊನೆಗೆ ತಮ್ಮ ನಮಗೆ ನಾವೇ ದ್ವೇಷ ಮಾಡ್ಕೊಳ್ತಾ ಇದ್ದೇವೆ, ಮತ್ತೊಬ್ಬರನ್ನು ದ್ವೇಷ ಮಾಡ್ತಾ ಇದ್ದೇವೆ. ಕಾರಣ ಏನಂತಂದರೆ ಅವನು ಕೊಟ್ಟಿರ್ತಕ್ಕಂಥ ಈ ಗಿಫ್ಟಿನ ಮಹಿಮೆ ನಮಗೆ ಗೊತ್ತಿಲ್ಲ. ಅದು ಗೊತ್ತಾಗಬೇಕು ಅಂತಂದರೆ ನಾವು ಹಲವಾರು ಮಹಾತ್ಮರ ಮಾತುಗಳೇ ನಮಗೆ ಸ್ವಲ್ಪ ಈ ದಿಕ್ಕಿನಲ್ಲಿ ಬೆಳಕನ್ನು ನೀಡಬಲ್ಲವು. ಆದರೆ ಜನಸಾಮಾನ್ಯರನ್ನು ಬಾ ನೋಡಿದರೆ ಅವರು ಯಾವುದರಿಂದಲೂ ಪ್ರೇರಣೆ ಪಡೆಯುವಂಥ ಹಂತದಲ್ಲಿ ಇದ್ದಂಗೆ ಕಾಣಲ್ಲ. ಹಾಗೆ ಆದ್ದರಿಂದ ಅವರ ಜೀವನ ಹಾಗೆ ಹೋಗುತ್ತೆ. ಆದರೆ ಸ್ವಲ್ಪ ಜಿಜ್ಞಾಸುಗಳಾದಂಥವರಿಗೆ ಈ ಭಾವನೆ, ಈ ಮಾತು ಖಂಡಿತವಾಗಿ ಅರ್ಥ ಆಗುತ್ತೆ. ಆದ್ದರಿಂದ ಭಗವಂತ ಕೊಟ್ಟಿರ್ತಕ್ಕಂಥ ಅದ್ಭುತವಾದಂಥ ಬಳುವಳಿ ಈ ಬದುಕನ್ನು ಚೆನ್ನಾಗಿ ಬದುಕೋಣ, ಅದರ ಮಹತ್ವವನ್ನು ಅರಿತುಕೊಂಡು ಬದುಕೋಣ.